ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನದಿಂದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ, ವಾಯ್ಸ್ ಕೊಟ್ಟು. ಈಗ ಒಂದು ವೀಡಿಯೋ ಮಾಡಿದ್ದೆ, ಅದಕ್ಕೆ ವಾಯ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ.
ಇವಾಗ್ಲೂ ವಾಯ್ಸ್ ಚೆನ್ನಾಗಿಲ್ಲ, ಕೆಮ್ಮು ನೆಗಡಿ ಆಗ್ಬಿಟ್ಟು ಗಂಟ್ಲು ವಾಯ್ಸು ಚೆನ್ನಾಗಿ ಬರ್ತಾಯಿಲ್ಲ. ಇರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋಗೆ ಒಂದು ವಾಯ್ಸ್ ಕೊಡುವ, ಸುಮಾರು ದಿನ ಆಯಿತು ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ.
ಈ ವಿಡಿಯೋ ಬಂದು ಕೋಡಹಳ್ಳಿ, ಇದು ಕೋಡಹಳ್ಳಿಯಲ್ಲಿ ನಾವು ಟೈಲರಿಂಗ್ class ಹೋಗ್ತಾ ಇದ್ದೀವಿ. ಟೈಲರಿಂಗ್ class ಹೋಗುತ್ತಾ ಒಂದು ವಿಡಿಯೋ ಮಾಡಿದ್ದೆ. ಅಲ್ಲಿ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿದ್ವು. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗೋದು. ಟೈಲರಿಂಗ್ class ಹೋಗೋ ಹತ್ರನೇ, ಅಂದರೆ ಅಕ್ಕಪಕ್ಕದ್ದೇನೆ, ಆ ದೇವಸ್ಥಾನ ಪಕ್ಕದ ಮೋಲ್ಡು ಇದರಲ್ಲೇ ಟೈಲರಿಂಗ್ class ಹೇಳ್ಕೊಡೋದು. ನಾವು ಟೈಲರಿಂಗ್ class ಸೇರ್ಕೊಂಡು ಇನ್ನೇನು ಒಂದು ತಿಂಗಳಾಯ್ತಾ ಬಂತು. ಆ ತಿಂಗಳಿಂದ ಒಂದೇ ವಿಡಿಯೋ ಮಾಡಿರೋದು ನಾನು. ಅದನ್ನು ಫಸ್ಟು ದೇವಸ್ಥಾನ ಮಾಡಿಬಿಡೋಣ, ದೇವಸ್ಥಾನದಿಂದ ಆಮೇಲೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ, ಅವ್ರು ಹೇಳ್ಕೊಡೋದನ್ನು ನಾನು ಹಾಕೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಫಸ್ಟ್ ಮಾಡಿದೆ. ದೇವಸ್ಥಾನಕ್ಕೆ ನಾನು ನನ್ನ ಫ್ರೆಂಡು ಅದೇ ತಾನೇ ಬಂದಳು, ನಾನು ಅವಳಿಬ್ಬರು ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಹೋದ ತಕ್ಷಣವೇ ಮಹಾಮಂಗಳಾರತಿ ನಡೀತಾಯಿತ್ತು ದೇವಸ್ ದೇವರಿಗೆ. ನಾವು ಮಂಗಳಾರತಿ ತಗೊಂಡು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡು ಕೂತಿದ್ದೆ ಒಂದು ಐದು ನಿಮಿಷ ದೇವಸ್ಥಾನದಲ್ಲೇ. ಈ ದೇವಸ್ಥಾನ ಓಪನಿಂಗ್ ಆದ ತಕ್ಷಣ ನಾನು ಹೋಗ್ಬೇಕು ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದೆ. ನಮ್ಮೂರಿಗೆ ಹೋದಾಗೆಲ್ಲ ಈ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ಅಂದ್ಕೊಂಡೆ ಹೋಗ್ತಾಯಿದ್ದೆ. ಈ ಕ್ಲಾಸ್ಗೆ ಬರೋ ದೇವಸ್ಥಾನದಿಂದ ದೇವಸ್ಥಾನಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ. ಈ ದೇವರು ಬಂದು ನಮ್ಮ ಮನೆ ದೇವರು. ಅದಕ್ಕೆ ಸುಮಾರು ದಿನದಿಂದ ಹೋಗಬೇಕು ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದೆ, ಅದೇ ಹೋಗೋಕ್ಕಾಗಿರಲಿಲ್ಲ. ಇವಾಗ ಗಳಿಗೆ ಕೊಡು ಬಂದಿತ್ತು, ಹೋಗಿದ್ದು ದೇವಸ್ಥಾನಕ್ಕೆ. ಆರತಿ ತಗೊಂಡು ಆರತಿ ತಗೊಂಡು ಟೈಲರಿಂಗ್ class ಹತ್ರ ಹೋದೋ. ಈ ಬಿಲ್ಡಿಂಗ್ ತೋರಿಸಿದ್ನಲ್ಲ, ಆ ಬಿಲ್ಡಿಂಗೇ ಟೈಲರಿಂಗ್ ಕ್ಲಾಸು ಹೇಳ್ಕೊಡ್ತಿರೋದು. ಯಾರು ಆಸಕ್ತಿ ಇದ್ದರೆ ಟೈಲರಿಂಗ್ ಕಲಿಯೋಕ್ಕೆ, ನಾನು ನಾಳೆಯಿಂದ ಒಂದೊಂದೇ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಂಗೆ ಅಲ್ಲಿ ಹೇಳ್ಕೊಡೋದನ್ನು ನಾನಿಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಯಾರು ಕಲಿಬೇಕು ಅಂತಂದರೆ ನಾನು ವೀಡಿಯೋ ನೋಡಿಕೊಂಡು ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ನಾನು ಟೈಲರಿಂಗ್ ಕಲಿಬೇಕು ಅಂತ ತುಂಬಾ ಆಸೆ ಇತ್ತು. ಸುಮಾರು ದಿನದಿಂದ ನನಗೆ ಆಸೆ ಇತ್ತು, ಓ ಟೈಲರಿಂಗ್ ಕಲಿಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನೇನು ಎಂಟು ಒಂಬತ್ತು ವರ್ಷದ ಹಿಂದೆನೇ ಟೈಲರಿಂಗ್ ಮಿಷಿನ್ ತೆಗೆಸ್ಕೊಂಡೆ. ಕಲಿಯೋಕ್ಕೆ ನನಗೆ ನಮ್ಮ ಯಜಮಾನ್ರು ಎಲ್ಲಿಗೂ ಕಳಿಸ್ತಾ ಇರಲಿಲ್ಲ. ನಮ್ಮೂರಲ್ಲೆಲ್ಲ ಕೇಳಿದ್ವಿ, ಟೈಲರಿಂಗ್ ಹೇಳ್ಕೊಡಿ, ಎಲ್ಲ ಫುಲ್ ಆಲ್ ಇನ್ ಒನ್ ಎಲ್ಲ ಬ್ಲೌಸುಗಳು ಮತ್ತು ಶರ್ಟು ಮಕ್ಳಿಗೆ ಡ್ರೆಸ್ಗಳೆಲ್ಲ ಹೊಲಿಯಕ್ಕೆ ಹೇಳ್ಕೊಡಿ ಅಂತ ಕೇಳಿದ್ರೆ ಯಾರೂ ಹೇಳ್ಕೊಡಲ್ಲ ಹೇಳ್ಕೊಡಲ್ಲ ಅಂತ ಹೇಳಿದ್ರು. ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಕಲಿಯೋದಕ್ಕಿಂತ ಫ್ರೀಯಾಗಿ ಹೇಳ್ಕೊಡ್ತಾರೆ ಅಂತ ಹೇಳಿದ್ರು. ನಮ್ಮೂರಿಂದ ಹಂಚ್ಕುಳಿಯಿಂದ ಒಂದು ಹುಡುಗಿ ಹೋಯ್ತಿದ್ಲು, ಅವಳ ಕಾಂಟ್ಯಾಕ್ಟ್ ಮೇಲೆ ನಾನು ಸೇರಿಕೊಂಡೆ. ನಮ್ಮ ಮನೆಯವ್ರನ್ನ ಸ್ವಲ್ಪ ಹಿಂಸೆ ಮಾಡಿ ಸೇರಿಕೊಂಡೆ, ಇಲ್ಲಾಂದರೆ ಕಳಿಸ್ತಾ ಇರಲಿಲ್ಲ. ಎಷ್ಟೇ ಹಿಂಸೆ ಮಾಡಿದ್ರು ಎಷ್ಟೇ ಕೇಳಿದ್ರು ಕಳಿಸ್ತಾನೆ ಇರಲಿಲ್ಲ. ಅದು ಯಾವ ದೇವ್ರ ಜ್ಞಾನ ಕೊಟ್ಟನೋ ಗೊತ್ತಿಲ್ಲ ನಮ್ಮ ಯಜಮಾನ್ರಿಗೆ. ಸರಿ ಆಯಿತು ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ರು. ಈಗ ನಾವು ಹೋಯ್ತಿದ್ವಿ. ಬೆಳಗಿನ ಜಾವ ಮೂರು ಶಿಫ್ಟ್ ಅವೆ ದಿನಕ್ಕೆ. ನಾವು ಮೊದಲನೇ ಶಿಫ್ಟ್ಗೆ ಹೋಯ್ತೀವಿ, ಎರಡು ಅವರ್ ಅಷ್ಟೇ ದಿನಕ್ಕೆ ಅವ್ರು ಹೇಳ್ಕೊಡೋದು. ಟೈಲರಿಂಗ್ ಟೈಮಿಂಗ್ಸ್ ಬಂದು ಬೆಳಗಿನ ಜಾವ ಹತ್ತು ಗಂಟೆಯಿಂದ ಹನ್ನೆರಡುವರೆಗೆ ಒಂದು ಶಿಫ್ಟು, ಎರಡನೇ ಶಿಫ್ಟು ಹನ್ನೆರಡುವರೆಯಿಂದ ಮೂರು ಗಂಟೆಗೆ ಎರಡನೇದು, ಮೂರು ಗಂಟೆಯಿಂದ ಐದು ಗಂಟೆಗೆ ಇನ್ನೊಂದು, ಮೂರು ಶಿಫ್ಟ್ ಅವೆ ದಿನಕ್ಕೆ. ಎರಡು ಅವರ್ ಎರಡು ಅವರ್ ಹೇಳ್ಕೊಡ್ತಾರೆ. ಯಾರಿಗೆ ಯಾವ ಬಸ್ ಸೆಟ್ ಆಗುತ್ತೆ, ಟೈಮಿಂಗ್ ಸೆಟ್ ಆಯ್ತದೆ, ಅದ್ರ ಮೇಲೆ ಹೋಗೋದು.
ಚೆನ್ನಾಗಿ ಹೇಳ್ಕೊಡ್ತಾರೆ. ದಿನಕ್ಕೆ ಎರಡು ಅವರ್ ಹೇಳ್ಕೊಟ್ರು ಚೆನ್ನಾಗಿ ಹೇಳ್ಕೊಡ್ತಾರೆ. ಆಮೇಲೆ ನಾವು ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡಬೇಕು. ಇವರೆಲ್ಲ ಟೈಲರಿಂಗ್ class ನಮ್ಮ ಫಸ್ಟ್ ಶಿಫ್ಟ್ ಬರೋ ಹುಡುಗಿರು. ಇವಳು ಬಂದು ಪ್ರಿಯಾ ಅಂತ ಹೇಳ್ಬಿಟ್ಟು. ಪ್ರಿಯಾ ಬಂದು ಕೊಳಗಂಡಳ್ಳಿ ಬಸ್ಗೆ ಬರ್ತಾಳೆ ಡೈಲಿ. ಅವಳು ಬರಲಿಲ್ಲ ಅಂತಂದರೆ ಅವತ್ತೊಂದು ದಿನ ಕ್ಲಾಸಲ್ಲಿ ಇರೋಕ್ಕೆ ಬೇಜಾರು. ಅವಳಿದ್ರೆ ಸ್ವಲ್ಪ ಹೊತ್ತು ಕಾಮಿಡಿ ಮಾಡಿಕೊಂಡು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಚೆನ್ನಾಗೆ ಮಾತಾಡಿಕೊಂಡು ಚೆನ್ನಾಗಿರ್ತಾಳೆ. ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾರಲ್ಲ ಅವರೇ ನಮಗೆ ಹೇಳ್ಕೊಡೋ ಟೀಚರು, ಟೈಲರಿಂಗ್ class teacher ಅವರೇ. ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ಬನ್ನಿರಿ. ಈಗ ಬ್ಯಾಚ್ ಸ್ಟಾರ್ಟ್ ಆಗಿಬಿಟ್ಟಿರೋದ್ರಿಂದ ಈಗ ತಗೋತಾಯಿಲ್ಲ ಜನಗಳ್ನ. ಇನ್ನು ಮೂರು ತಿಂಗಳು ಬಿಟ್ಕೊಂಡು ಇನ್ನು ಜನವರಿಯಿಂದ ತಗೋತಾರೆ ಜನಗಳ್ನ. ಇವಾಗ ಈ ಬ್ಯಾಚ್ ಸ್ಟಾರ್ಟ್ ಆಗಿಬಿಟ್ಟಿರೋದ್ರಿಂದ ಜನಗಳು ತಗೋತಾ ಇಲ್ಲ. ಯಾಕಂದರೆ ಸ್ವಲ್ಪ ಆಲ್ರೆಡಿ ಒಂದು ಸ್ವಲ್ಪ ಎಲ್ಲ ಹೇಳ್ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ತಗೋತಾ ಇಲ್ಲ ಜನಗಳು. ಇಲ್ಲಿ ನೋಡಿ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಸ್ಕೈ ಬ್ಲೂ ಕಲರ್ ಹಾಕೊಂಡಿರೋ ಡ್ರೆಸ್ಸು, ಅವಳು ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಇವಳು ಇಲ್ಲೇ ಕೋಡಿಪುರದಿಂದ ಬರ್ತಾಳೆ. ಇವಳು ಮತ್ತು ಪ್ರಿಯಾ, ಭವ್ಯ ಮೂರು ಜನನ ಜೊತೆ ಕೂತ್ಕೊಬಿಟ್ರೆ ನಗ್ತಾನೆ ಇರೋದೆ, ಕಾಮಿಡಿ ಮಾಡ್ತಾನೆ ಇರೋದೆ. ಇವಳಂತೂ ಮಾತೇ ನಿಲ್ಲಿಸಲ್ಲ, ಮಾತಾಡ್ತಾನೆ ಇರ್ತಾಳೆ. ಇಲ್ಲಿ ನೋಡಿ ಇಲ್ಲಿ ಹೆಂಗೆ ನಗ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ರೆ ಅಕ್ಕ ಮಾಡಬೇಡ ಕಣಕ್ಕ ಅಂತ ಹೇಳ್ಬಿಟ್ಟು ಮುಖ ಮುಚ್ಕೋತಾವಳೆ. ಏನು ಮಾತು ಮಾತಾ ಸಖತ್ತಾಗಿ ಮಾತಾಡ್ತಾಳೆ, ಆಮೇಲೆ ಹಂಗೆ ಮಾ ನಗಿಸ್ತಾಳೆ. ಸುಮ್ಮನೆ ಒಂದು ಐದು ನಿಮಿಷ ಸಪ್ಪ ಕೂತ್ಕೊಳ್ಳುವಂಗೆ ಇಲ್ಲ, ಏನು ನಗಿಸ್ತಾ ಇರ್ತಾಳೆ. ಅಕ್ಕ ಹಿಂಗೆ ಕಣಕ್ಕ, ಅಕ್ಕ ಹಂಗೆ ಕಣಕ್ಕ, ವೀಡಿಯೋ ಆ ಥರ ಮಾಡೋಕ್ಕ, ಈ ಥರ ಮಾಡೋಕ್ಕ, ಈ ಥರ ಮಾತಾಡಕ್ಕ, ಹಂಗೆ ಮಾತಾಡಕ್ಕ ಅಂತ ಹೇಳ್ಕೊಡ್ತಾಳೆ. ಇವಳು ಬಂದು ಬಿಂದು ಅಂತ ಹೇಳ್ಬಿಟ್ಟು ಇವಳು ಕಾಡ್ಶನಹಳ್ಳಿಯಿಂದ ಬರ್ತಾಳೆ. ರೌಂಡ್ ಶೇಪು ಸ್ಟಿಚ್ ಆಗೋಗಿ ಕೊಟ್ಟಿದ್ರು ಅಕ್ಕ ಪೇಪರಲ್ಲಿ, ಎಲ್ಲ ಪೇಪರಲ್ಲೇ ಹೇಳ್ಕೊಡ್ತವ್ರೆ. ಈ ಈ ಕಲಿಯೋಕ್ಕೆ ಅಂತ ಹೇಳ್ಬಿಟ್ಟು ಎರಡು ಮಿಷಿನ್ ರನ್ನಿಂಗ್ ಕೊಟ್ಟವ್ರೆ. ಆ ಎರಡು ಮಿಷಿನಲ್ಲಿ ಒಬ್ರಿಗೆ ಐ ಒಂದು ಮಿಷಿನ್ಗೆ ಐದು ಜನ, ಇನ್ನೊಂದು ಮಿಷಿನ್ಗೆ ಆರು ಜನ ಏನೋ ಕುಣಿಸಿದ್ದಾರೆ. ಟೋಟಲಿ ಹನ್ನೆರಡು ಹದಿಮೂರು ಮಿಷಿನ್ ಅವೆ. ಒಂದೊಂದು ಮಿಷಿನ್ಗೆ ಇಬ್ಬಿಬ್ಬರು ಅಂತ ನಾಳೆಯಿಂದ ಕುಣಿಸ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ.